Hi, hello, ನಮಸ್ಕಾರ. ನಾನು RJ Rashmi from Super Hits 93.5 Red FM.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.
ಈಗ ನನ್ನ ಜೊತೆನಲ್ಲಿ ವೆರಿ ಟ್ಯಾಲೆಂಟೆಡ್ ಆಕ್ಟರ್, ಆಕ್ಟ್ರೆಸ್ ಮತ್ತೆ ನಿರ್ದೇಶಕರು ಕೂಡ ಇದ್ದಾರೆ. ಆಕ್ಚುಲಿ ಏನ್ ಗೊತ್ತಾ, ಇವ್ರ ಸಿನಿಮಾ ಟೈಟಲ್ ನ ನಾನು ಶೋನಲ್ಲಿ ತುಂಬಾ ವಿಚಿತ್ರವಾಗಿನೇ ಹೇಳಿದೆ. ಕಾರಣ ಏನು ಅಂತಂದ್ರೆ 1 hour contest ನ ಮಾಡಿ, ಸೊ ಈ ಒಂದು ವಿಚಾರನ ಬದುಕಿರ್ಬೇಕಾದ್ರೆ ಓದ್ಬಾರ್ದಂತೆ, ಆಮೇಲೆ ಓದ್ಬೇಕಂತೆ ಅಂತ ಹೇಳ್ತಿದ್ದೆ. ಇವ್ರನ್ನ ಹೆದ್ರಾಕೊಂಡ್ರೆ ಮಹಾವಿಷ್ಣುನೇ ಎದುರಾಕೊಂಡಂಗೆ ಅಂತ ಎಲ್ಲ ಫುಲ್ ಬಿಲ್ಡಪ್ ಎಲ್ಲ ಕೊಟ್ಟಾಕ್ಬಿಟ್ಟಿದೆ ನಾನು. ಸೊ ನನಗೆ ಖುಷಿ ಆಗ್ತಿರೋದು ಏನಂತಂದ್ರೆ, ರೈಟ್ ನಾವು ಅದೇ ಒಂದು ಚಿತ್ರತಂಡ ಇವತ್ತು ನನ್ನ ಜೊತೆನಲ್ಲಿ ಇರುವಂತದ್ದು. So right now a very talented and very promising actor, ನಮ್ಮ ಫೇವರೇಟ್ ಅಫ್ಕೋರ್ಸ್, ಎಸ್, ನಮ್ಮ ಮನೆಯ ಮಗ ಅಂತ ಹೇಳ್ಬೋದು, ನಮ್ಮ rishi ಅವರು ಈಗ ಸ್ಟುಡಿಯೋನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಇಷ್ಟೇ ಅಡ್ಜಸ್ಟ್ ಮಾಡ್ಕೋಬೇಕು ನೀವು.
ಇಲ್ಲ, ಇದು ನನಗೆ ಒಂದ್ ಸೆಕೆಂಡ್ ಕನ್ಫ್ಯೂಸ್ ಆಗ್ತಾ ಇದೆ. ನೀವು ನನ್ನ ಬಗ್ಗೆನೇ ಮಾತಾಡಿದ್ದೆ ಎಷ್ಟೊತ್ತು. ನಾನು ಯಾರೋ ಯಾರೋ ಒಬ್ಬ ದೊಡ್ಡ ಸ್ಟಾರ್ ಬರ್ತಾನೆ, ಏನೋ ಬಿಲ್ಡಪ್ ಕೊಟ್ರೆ ಅಂತ.
ಓ ಇಲ್ಲ, ನೀವು ನಮಗೆ ಯಾವಾಗ್ಲೂ star ಏನೇನೆ.
I am not used to this kind of ಇಷ್ಟು ಅದ್ಭುತವಾದಂತಹ ಬಿಲ್ಡಪ್ಸ್ಗೆ.
ಇವಾಗ ಹೇಳುವಾಗ ಮೊಬೈಲ್ ನೋಡ್ತಾ ಇದ್ರಿ
ನೋ, ಓಕೆ, ಎಸ್, ಅವರ ಜೊತೆನಲ್ಲಿ ವೆರಿ ಬ್ಯೂಟಿಫುಲ್ ಪ್ರಿಯಾಂಕಾ ಅವರು ಕೂಡ ಇದ್ದಾರೆ.
ರೆಕಾರ್ಡಿಂಗ್ ಅಲ್ಲಿ.
So welcome to Red FM Priyanka. And very silent ನಿರ್ದೇಶಕರು, ಅವ್ರ ಕ್ಯಾಮ್ರಾ ಹಿಂದೆ ಇದ್ರೆ ಮಾತ್ರ ವೈಲೆಂಟ್. ಸೊ ನಮ್ಮ ನಂದೀಶ್ ಅವರು ಇದ್ದಾರೆ. ಇವ್ರ ಬಗ್ಗೆ ಮತ್ತೊಂದು ವಿಚಾರ ನಾನು ಹೇಳಲೇಬೇಕು.
ಕ್ಯಾಮ್ರಾ ಹಿಂದೆ ಇದ್ರೆ ಮಾತ್ರ ಅಲ್ಲ, ಮುಂದೆನೂ ವೈಲೆಂಟ್ ಆಗೋ.
ಯಾವಾಗ್ಲೂನಾ ಆಗ ಏನ್ ಗೊತ್ತಾ, ಆಕ್ಚುಲಿ rishi, ನಾನು ಎಲ್ಲರ ಹೆಸರು ಬರ್ಕೊಳ್ತಾ ಇದ್ದೆ, ಓಕೆ, ಸಿನ್ಸಿಯರ್ ಆಗಿ ಕಾಪಿ ಹೊಡಿಯೋಣ ಅಂತ. ಸ್ಕೂಲ್ ಡೇಸ್ ಅಲ್ಲೆಲ್ಲ ಪ್ರಾಕ್ಟೀಸ್ ಇಲ್ಲ ನೋಡಿ.
ಹ್ಮ್ ಹ್ಮ್ ಹ್ಮ್
ನಾನು ಸರ್ ನಿಮ್ಮ ಹೆಸರು ಅಂತಂದ್ರೆ ನಂದೀಶ್ ಅಂದ್ಬಿಟ್ಟು ಅವ್ರ ಆಟಿಟ್ಯೂಡ್ ತೋರಿಸ್ಲಿಲ್ಲ, KS Nandish ಅಂದ್ರು. ಓಕೆ ಫೈನ್, ಓಕೆ ಫೈನ್. ಅಂದ್ರೆ ಆ ಇನಿಷಿಯಲ್ ಬಗ್ಗೆ ಎಷ್ಟು ಒಂದು ಪ್ರಾಮುಖ್ಯತೆ ಇದೆ, ಈಗ ಟೈಟಲ್ ಬಿಟ್ಕೊಡ್ತಾರ ಅವರು.
ಇಲ್ಲ ಇಲ್ಲ, ಇನ್ಶಾಲ್ಲ. ಹೌದು. ಇಲ್ಲ ಅಂದ್ರೆ ಅವರ ಊರು, ಅವರ ತಂದೆ ಬಗ್ಗೆ ಇರುವಂತ
ಹೌದು, ಅದನ್ನ ಜೊತೆಲಿ
That's very
ಜೊತೆಗೆ ತಗೊಂಡೋಗ್ಬೇಕು.
ತಗೊಂಡ್ ಹೋಗ್ಬೇಕು ಅಂತ ಹೇಳಿ.
ಇಲ್ಲ, ನಾನು ಹೇಳಿದ್ ಸುಮ್ಮನೆ ಜೋಕಿಗೆ. ಅವ್ರು ಆಕ್ಚುಲಿ ವೆರಿ ತುಂಬಾ ಸಾಫ್ಟ್ ಸ್ಪೋಕನ್ ಆಕ್ಚುಲಿ ಅವರು.
come on, KS Nandish ಅವ್ರಿಗೆ ಜೈ, ಹಾ ಜೈ ಅಂತ ಹೇಳ್ಬೇಕು.
but KS Nandish ಅವ್ರಿಗೆ
It's fine. Right ನಾವು ಗರುಡ ಪುರಾಣ ಸಿನಿಮಾ. ಸೊ ಈ
Rudra Garuda Purana.
Rudra
Rudra Garuda Purana, okay fine. ಇನ್ನು ಅಲ್ವಾ, ಕ್ಷಮೆ ಇರ್ಲಿ.
ನನ್ನ ಹೆಸರು ಹೆಂಗ್ ಬಿಟ್ಬಿಡ್ತೀರಾ ನೀವು? ಹಾ,
ರುದ್ರ ಗರುಡ ಪುರಾಣ ಚಿತ್ರತಂಡ ಈಗ ನಮ್ ಜೊತೆನಲ್ಲಿದ್ದಾರೆ. Rishi, tell me one thing, ಯಾಕೆ ತುಂಬಾ ಈ suspense thriller concept why you select actually?
ಇಲ್ಲ, ನಾನು ಸೆಲೆಕ್ಟ್ ಮಾಡಿದ್ದಲ್ಲ. ಇನ್ಫ್ಯಾಕ್ಟ್ ಕಥೆ ತಾನಾಗ್ ತಾನೇ ಬಂದಿದ್ದು ನನಗೆ.
ಹೌದು, ಹಾ.
ಬಂದ ಮೇಲೆ ಇಷ್ಟ ಆಯ್ತು. ಹಾಗಾಗಿ ಮತ್ತೆ ಅಂದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ನೋಡೋದಲ್ಲ, ಅಂದ್ರೆ ನಂಗೆ ನೋಡೋವಂಥದ್ದು ಓವರ್ ಆಲ್ ಒಂದು ಕತೆ ಎಂಗೇಜಿಂಗ್ ಆಗಿರ್ಬೇಕು. ಆ ನಿಟ್ಟಿನಲ್ಲಿ I think ಈ ಕಥೆ ಎಲ್ಲ ಪ್ಯಾರಾಮೀಟರ್ಸ್ನು ಕೂಡ ಬಾಕ್ಸಸ್ನ ಟಿಕ್ ಮಾಡ್ತಾ ಇತ್ತು.
ಆಕ್ಚುಲಿ ಇವ್ರದ್ದೊಂದು ಪ್ಲಸ್ ಪಾಯಿಂಟ್ ಏನು ಅಂತಾನೆ, ಈ ಒಂದು ಲೈಕ್ ಏನೋ ಏನಾದ್ರೂ ಒಂದು ಕ್ರೈಮ್ ಅಥವಾ ಸಸ್ಪೆನ್ಸ್ ವಿಚಾರ ಬಂತು ಅಂದಾಗ ಇವ್ರ ಎಕ್ಸ್ಪ್ರೆಷನ್ ಎಲ್ಲಾನು ಮಾತಾಡ್ಬಿಡುತ್ತೆ. ಅದರಲ್ಲಿ ಇವ್ರು ಆಕ್ಟ್ ಮಾಡಿ ತೋರ್ಸೋ ಅವಶ್ಯಕತೆನೇ ಇಲ್ಲ. ಆ ಟೆನ್ಷನ್ ಅಥವಾ ಒಂದು ಉಬ್ಬ ಏರ್ಸುವಂತದ್ದಾಗಿರ್ಬೋದು, ಆ ಒಂದು ಲುಕ್ ಕೊಡುವಂತದ್ದಾಗಿರ್ಬೋದು, ಆ ಯೂನಿಫಾರ್ಮ್ ಅಲ್ಲಿ ಹೈಟ್ ಆಗಿರ್ಬೋದು. ಚೆನ್ನಾಗಿ ಹುಡುಕಿದ್ದೀರಾ ನಿರ್ದೇಶಕರೇ ನೀವು. ಆಕ್ಚುಲಿ ಅಂಡ್ ಎಸ್, ನಮ್ಮ ಪ್ರಿಯಾಂಕಾ ಅವರು ವೆರಿ ಸಾಫ್ಟ್ ಸ್ಪೋಕನ್. ಇಲ್ಲಿ ನೋಡಿದ್ರೆ ಮೂವಿಲಿ ಎಷ್ಟು ವೈಲೆಂಟ್ ಆಗಿದಾರೋ ಗೊತ್ತಿಲ್ಲ. ಸೊ ಮಾತಾಡೋಣ ಪ್ರಿಯಾಂಕಾ, ಈ ಒಂದು ವಿಚಾರ ಲೈಕ್ ಇನ್ನು ಕತೆ ಹುಡ್ಕೊಂಡ್ ಬಂದಾಗ, so what was your first reaction actually?
I was thrilled, ಏಕೆಂದರೆ ನನಗೆ ಪರ್ಸ್ನಲಿ ಥ್ರಿಲ್ಲರ್ ಮೂವೀಸ್, ಮಿಸ್ಟ್ರಿ ಅಂದರೆ ತುಂಬಾ ಇಷ್ಟ. ಸೊ ಆ ಟೈಮಲ್ಲಿ ನನಗೆ ಆದಷ್ಟು ಆಲ್ಮೋಸ್ಟ್ ಲೈಕ್ ಲವ್ ಸ್ಟೋರೀಸೇ ಬರ್ತಾ ಇತ್ತು. ಇದರಲ್ಲೂ ಲವ್ ಸ್ಟೋರಿ ಇದೆ, ಇಲ್ಲ ಅಂತ ಅಲ್ಲ, but to be part of such movie was a dream.
Okay,
So ಬಂದಾಗ I was like, ಸರಿ ಸರ್, ನಾನು ಮಾಡ್ತೀನಿ, I am already in, and also Rishi sir ಜೊತೆ ಆ್ಯಕ್ಟ್ ಮಾಡಬೇಕು ಅಂದರೆ why not?
ಇಲ್ಲ, ನನಗೆ ತುಂಬಾ ತುಂಬಾ ಅಂದ್ರೆ ತುಂಬಾ ಸಂಕೋಚ ಆಗ್ತಾ ಇದೆ.
actually yes, actually yes, actually yes. ಅಲ್ಲ ನಿರ್ದೇಶಕರೇ, ಇವ್ರಿಗೆಲ್ಲ ಇಂಥ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಕೊಡ್ತೀರಲ್ಲ, ನಮ್ಗೆ ಯಾಕ್ರಿ ಕೊಡಲ್ಲ ನೀವು?
ನೀವು ಡೈಲಿ ನೀವೇ ಥ್ರಿಲ್ಲಿಂಗ್ ಕೊಡ್ತಾ ಇರ್ತೀರಲ್ಲ.
ಕೊಡ್ತಾ ಇರ್ತೀರಲ್ಲ.
It will be really honour to share ನಮ್ಮ ರಿಷಿ ಜೊತೆನಲ್ಲಿ ಈ ತರ ಕುತ್ಕೊಂಡು ಮಾತಾಡ್ತಾ ಇರೋದೇ ನಮಗೆ honour actually.
ಇಲ್ಲ, ನನಗೆ ತುಂಬಾ ಸಂಕೋಚ ಆಗ್ತಾ ಇದೆ. ಅಂದ್ರೆ ನೀವು ಇಷ್ಟೊಂದು ನನಗೆ ಬಿಲ್ಡಪ್ ಕೊಡ್ತಾ ಇದ್ದೀರಾ, ನನಗೆ ನಾನೇನಾಯ್ತು ಅಂತ ನಾನೇ ನೋಡ್ತಾ ಇದ್ದೀನಿ.
You have build up, ಹಾಗಾಗಿ ಬಿಲ್ಡಪ್ ನಾವು ಕೊಡಬೇಕು ಗುರು Rashmi, keep it up.
and ನೀವು
Okay,
nice nice
yes. ನಿರ್ದೇಶಕರೇ, ಈ ಒಂದು ಕತೆ ಗರುಡ ಪುರಾಣ, ಇವಾಗ ಪುರಾಣಗಳಲ್ಲಿ ನೋಡಕ್ ಹೋದಾಗ 9 ಪುರಾಣದಲ್ಲಿ 5ನೇ ಸ್ಥಾನದಲ್ಲಿ ಈ ಗರುಡ ಪುರಾಣ ಇರುತ್ತೆ. ಸೊ ಬದುಕಿದಾಗ ಇದನ್ನ ಓದ್ಬಾರ್ದು, ಸತ್ತ ಮೇಲೆ ಏನಾಗ್ತಾನೆ ಮನುಷ್ಯ ಅನ್ನುವಂಥ ವಿಚಾರಗಳೆಲ್ಲ ಇರುವಂತ ಕಥೆನೇ ಈ ಗರುಡ ಪುರಾಣ. ಸೊ ಇವರನ್ನ ನಿರಾಕರಿಸಿದ್ರೆ ವಿಷ್ಣುನೇ ನಿರಾಕರಿಸ್ದಂಗೆ. ಇದಕ್ಕೂ ಏನಾದ್ರೂ ಸಿಂಕ್ ಇದೆಯಾ? Because trailer ನ ನೋಡಿದಾಗ ನನಗನ್ಸೋದು ಒಂದೇ ಪ್ಯಾಟರ್ನ್ ಅಲ್ಲಿ ಕೊಲೆ ಆಗುತ್ತೆ, ಬಟ್ ಮಿಸ್ಸಿಂಗ್ ಕೇಸಲ್ಲಿ ಇರೋರು ಯಾರು ಅದ್ರಲ್ಲಿ ಇರಲ್ಲ. ಸಿಕ್ಕಾಪಟ್ಟೆ ಹುಳ ಬಿಟ್ಟಿದ್ದೀರಾ. What is this actually?
ಅದೇ ನೀವ್ ಹೇಳಿದ್ರಲ್ಲ, ಎಲ್ಲ ಸತ್ತೋದ್ಮೇಲೆ
ಕರೆಕ್ಟ್.
Hmm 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 hmm
ಸತ್ತೋದಾಗ ಓದಿಸ್ಬೇಕು ಅಂತ ಹೇಳ್ದಂಗೆ ಸಿನಿಮಾ ನೋಡಿದ್ರೆ ಅದ್ರಲ್ಲಿ ಗೊತ್ತಾಗತ್ತೆ ಯಾಕೆ.
ಬೇಕಿತ್ತಿದ್ದು ನನಗೆ, ಇದು ನಿಜ ಬೇಕಿತ್ತು ನನ್ಗೆ. ಅಲ್ಲ, ನಿರ್ದೇಶಕರು ಹೋಗ್ಬಿಟ್ಟು ಸ್ಟೋರಿನ ರಿವೀಲ್ ಮಾಡಿ ಅಂತ ಇದೀನಲ್ಲ, ಎಲ್ಲಿಂದ ಮಾಡ್ತೀರಾ ನೀವು ಅಲ್ವಾ?
ಹೆಂಗಿದ್ರು ನಾಳೆ ರಿಲೀಸ್ ಆಗ್ತಾ ಇದೆಯಲ್ಲ.
ಹಾ ಹಾ, ಅಲ್ಲ, at least how did you pick this ಈ ಒಂದು ಪರ್ಟಿಕ್ಯುಲರ್ ಸ್ಟೋರಿ?
ಇಲ್ಲ, ಆಕ್ಚುಲಿ ಅದು ಗರುಡ ಪುರಾಣದ ಕೆಲವು ಶ್ಲೋಕಗಳು ಮತ್ತೆ ಅದ್ರಲ್ಲಿ ಬರೋ ಶಿಕ್ಷೆಗಳನ್ನ ಕೆಲವನ್ನ ಇದಕ್ಕೆ ಅಡ್ಯಾಪ್ಟ್ ಮಾಡ್ಕೊಂಡಿದ್ವಿ ಚಿತ್ರದಲ್ಲಿ.
Hmm hmm ಫ್ಯಾಂಟಾಸ್ಟಿಕ್. ಓಕೆ, ತುಂಬಾ ಕ್ರಿಯೇಟಿವ್ ಇದ್ದೀರಾ ನಿರ್ದೇಶಕರೇ ನೀವು, ವೆರಿ ನೈಸ್. ಓಕೆ, ಸೊ ಯಾರು ಸ್ಫೂರ್ತಿ ಯಾರು ನಿಮ್ಗೆ ಈ ಕಥೆನ ಕಲೆಕ್ಟ್ ಮಾಡೋದಕ್ಕೆ?
ಪೂರ್ತಿ ಆ ಥರ ಏನಿಲ್ಲ, ಜನರಲ್ ಆಗಿ ಅದೇ ಒಂದು ಇದು ಓದಿದ್ವಿ.
ಇಲ್ಲ. ಹ್ಮ್
ಅಂದ್ರೆ ಈ ಕತೆ ಮಾಡ್ತಾ ಮಾಡ್ತಾ ಟೈಮಲ್ಲಿ ಒಂದು 914 ಫ್ಲೈಟ್ ಒಂದು ಮಿಸ್ ಆಗಿದ್ರ ಬಗ್ಗೆ ಒಂದು ಮಿಸ್ಟ್ರಿ ಓದಿದ್ದು. ಸೊ ಅವಾಗ ಅನ್ನಿಸ್ತು, ಈಗ ಯೋಚನೆ ಮಾಡ್ತಾ ಇರೋದು ಇದೇ ಥರ ಇದೆ, ಪ್ಲಸ್ ಕತೆನೂ ಯಾಕೆ ಒಂಥರ ಕೋಇನ್ಸಿಡೆನ್ಸ್ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ಇನ್ಸ್ಪೈರ್ ಅಂತ ಅನ್ಕೊಬೋದು ಫೈನಲ್ ಒಂದು
ಓಕೆ.
ಅದು ಫ್ಲೈಟ್ 914 ಕತೆ ಏನು ಅಂತ ಹೇಳಿದ್ರೆ, ಮಯಾಮಿಯಿಂದ ಫ್ಲೋರಿಡಾಗೆ ಹೋಗ್ತಾರಂತ ಒಂದು ಫ್ಲೈಟು ಒಂದಿನ ಟೇಕ್ ಆಫ್ ಆಗುತ್ತೆ, ಬಟ್ ಲ್ಯಾಂಡ್ ಆಗಲ್ಲ ಎಲ್ಲೋ.
ಹ್ಮ್ ಹ್ಮ್
ಆ ಫ್ಲೈಟ್ ಎಲ್ಲಿ ಹೋಯ್ತು, ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಏನಾಯ್ತು? ಮಿಸ್ಟ್ರಿ. ಹ್ಮ್
ಮಿಸ್ಟ್ರಿ.
ಬಟ್ ಕೆಲವರು ಹೇಳೋದು 25 ವರ್ಷ ಆದ ನಂತರ ಅದು ಬೇರೆ ಒಂದು ಊರಲ್ಲಿ ಲ್ಯಾಂಡ್ ಆಯ್ತು ಅಂತ.
ಇಲ್ಲ, ಆಫ್ಟರ್ 30 years New York airport ಅಲ್ಲಿ ಒಂದು ಸಿಗ್ನಲ್ ಬರುತ್ತಂತೆ, ಬಂದ್ಬಿಟ್ಟು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಬೇಕು ಅಂತ ಹೇಳಿ, ಆಯಿತು ಅಂತ ಹೇಳಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಅಂದ್ರೆ ಫ್ಲೈಟ್ ಲ್ಯಾಂಡ್ ಆಗಿ ಕೇಳ್ತಾರೆ ಯಾವ ಇಯರ್ ಅಂತ.
30 years ಆದ್ಮೇಲೆ.
ಅದು 1955 ಪ್ಲೇ ಆಗಿರುತ್ತೆ, 1985 ಬಂದು ಲ್ಯಾಂಡ್ ಆಗಿ ಅವರು ಹೇಳ್ತಾರೆ 1985 ಅಂದಮೇಲೆ ವಾಪಸ್ ಹೋಯ್ತು ಅನ್ನೋದು.
ಇದು real story.
My goodness, seriously?
ಇದಂದ್ರೆ ಯಾವುದೋ ನೆಟ್ಫ್ಲಿಕ್ಸ್ ಶೋ ಅಲ್ಲ, ಇದು ರಿಯಲ್ ಸ್ಟೋರಿ ಇದು.
ಹಾಂ ಹಾಂ ಎಸ್ ಎಸ್
ಸೊ ಇದ್ರದ್ದು ಕಾನ್ಸ್ಪಿರಸಿ ಥಿಯರೀಸ್ ಸಾಕಷ್ಟಿದಾವೆ.
ಹ್ಞೂ ಹ್ಞೂ
ಸೊ ಅಂದ್ರೆ ಇದಕ್ಕೂ ನಮ್ಮ ಸಿನಿಮಾಗೂ ಯಾವ ಸಂಬಂಧ ಇಲ್ಲ.
ಹ್ಞೂ ಕೈಂಡ್ ಆಫ್ ಲೈಕ್ ಆ ಒಂದು ಟಚ್
ಬಟ್ ಏನಂದ್ರೆ ಈ ಕತೆ ಕೇಳಿದಾಗ ನಿಮ್ಮ ತಲೆನಲ್ಲಿ ಏನೆಲ್ಲ ಪ್ರಶ್ನೆಗಳು ಹುಟ್ಟುತ್ತೆ, ಅದು ಬಹುಶಃ ನಮ್ಮ ಕತೆಗೂ ಕೂಡ ರೆಲೆವೆಂಟ್ ಆಗಿದೆ. ಹಾಗಾಗಿ ಈ ಕತೆ ಹೇಳಿ
ಎಲ್ಲೋ ಒಂದು ಕಡೆ ನಮ್ಮ ಚಿತ್ರರಂಗದಲ್ಲಿ ಟ್ರಸ್ಟ್ ಮೀ ಒಂದು ಕಾಮಿಡಿ ಜಲಕ್ ಕಮ್ಮಿ ಆಗಿತ್ತು, ಅದನ್ನು ಒಂದು ಸಿನಿಮಾ ಫುಲ್ಫಿಲ್ ಮಾಡಿದೆ. ಸೊ ಒಂದು ಕ್ರೈಮ್ ಥ್ರಿಲ್ಲರ್ ಎಲಿಮೆಂಟ್ ಸಸ್ಪೆನ್ಸ್ ಇದೆಲ್ಲವೂ ಮಿಸ್ ಆಗಿತ್ತು. ಮೊದಲನೇದಾಗಿ ನಾನು ಆನ್ ಬಿಹಾಫ್ ಆಫ್ ಎಲ್ಲ ನಮ್ಮ ಕನ್ನಡ ಆಡಿಯನ್ಸ್ ನಿಮಗೆ thanks ಅಂತ ಹೇಳಬೇಕು. ನಮ್ಮ ಸ್ಯಾಂಡಲ್ವುಡ್ಗೆ ಈ ಥರ ಒಂದು ಸಸ್ಪೆನ್ಸ್ ಎಲಿಮೆಂಟನ್ನು ಕೊಡ್ತಾ ಇದ್ದೀರಾ. ಯಾಕಂದರೆ ಸುಮಾರು ವರ್ಷ ಆಗೋಗಿತ್ತು ನಾವು ಈ ಥರ ಮೂವಿನ ನೋಡಿ. ಸೊ ಎಲ್ಲರೂ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ನೋಡೋಣ ಈ ಸಿನಿಮಾ ಎಷ್ಟು ಲೆವೆಲ್ಗೆ ನಮ್ಮನ್ನ ಸೀಟ್ ಕಾರ್ನರಲ್ಲಿ ಕೂತು what next what next ಅನ್ನೋದನ್ನ ತೊಗೊಂಡು ಬರುತ್ತೆ ಅಂತ ಹೇಳಿ.
ಇಲ್ಲ, ಅದಕ್ಕೆಲ್ಲ ಕಾರಣ ರಿಷಿ ಸರ್ಗೆ thanks ಹೇಳ್ಬೇಕು.
ಹ್ಞೂ
ಯಾಕಂದರೆ ಸಬ್ಜೆಕ್ಟ್ ನಾವು ಮಾಡ್ಕೊಂಡಾಗ ಅದನ್ನು ಚೂಸ್ ಮಾಡಿ ಓಕೆ ನಾನು ಮಾಡ್ತೀನಿ ಈ ಥರದ್ದು ಬೇಕು ಅಂತ ಹೇಳಿ ಚೂಸ್ ಮಾಡೋಂಥ ಆರ್ಟಿಸ್ಟ್ ಬೇಕು, ಅದಕ್ಕೆ ಅವ್ರಿಗೆ thanks ಹೇಳಕ್ಕೆ ಇಷ್ಟ.
ಹ್ಞೂ ಹ್ಞೂ ಈಗ ನಾನು ಕೇಳ್ತಾ ಇದ್ದೀನಿ, why Rishi for Rudra Garuda Purana?
ಕತೆ ಚೆನ್ನಾಗಿದ್ರೆ ನಾನು
Why Rishi ಅಂದರೆ actually
Why not Rishi ಅನ್ಬಾರ್ದು?
ಇಲ್ಲ ಇಲ್ಲ ಅಂದರೆ ಆ ಥರ ಒಂದು ಪವರ್ಫುಲ್ ಇದು ನಮಗೆ ಒಂದು only not for action, not for comedy, ಎಲ್ಲ ಕಲೆ ಗೊತ್ತಿರೋಂಥ ಆರ್ಟಿಸ್ಟ್ ನಮಗೆ ಬೇಕಿತ್ತು.
ಹ್ಞೂ ಹ್ಞೂ
ಯಾಕಂದರೆ ಒಂದು ಇನ್ವೆಸ್ಟಿಗೇಷನ್ ಹೋಗ್ತಾ ಹೋಗ್ತಾ ತುಂಬ ಮಿಸ್ಟ್ರಿಗಳು ಓಪನ್ ಆಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಚಿಕ್ಕ ಚಿಕ್ಕ ನೀವು ಹೇಳಿದ್ರಲ್ಲ ಆವಾಗಲೇ, ಒಂದು ಚಿಕ್ಕ ಚಿಕ್ಕ ಒಂದು ಒಂದು ಉಪ್ಪು ಚೇಂಜ್ ಮಾಡೋದಾಗಲಿ, ಒಂದು ಎಕ್ಸ್ಪ್ರೆಷನ್ಸ್ಗಳು, ಪ್ಲಸ್ ಅದೇ ಟೈಮಲ್ಲಿ ಫೈಟು, ಕಾಮಿಡಿ ಎಲ್ಲನೂ ಒಂದು ಇದರಲ್ಲಿ ಪ್ಲೇ ಮಾಡೋ ಅಂಥದ್ದು ಬೇಕಿತ್ತು. So that's why Rishi.
So ಎಲ್ಲೋ ಒಂದ್ ಕಡೆ ನಮ್ಮ ರಿಷಿ ಅವರ ಎಲ್ಲ ನವರಸಗಳು ಕೂಡ ಒಂದೇ ಸಿನಿಮಾದಲ್ಲಿ ನೋಡೋ ಅವಕಾಶ ಏನಾದರೂ ನಿರ್ದೇಶಕರು ಮಾಡ್ಕೊಡ್ತಾ ಇದ್ದಾರಾ?
ಇಲ್ಲ ಅಂದ್ರೆ ಸಿನಿಮಾನಲ್ಲಿ ಆ ಥರ ರೇಂಜ್ ಇದೆ. ಇನ್ಫ್ಯಾಕ್ಟ್ ಆಕ್ಚುಲಿ ಇದು ನಾವು ಥ್ರಿಲ್ಲರ್ ಅಂತ ಮಾತಾಡ್ತಾ ಇದ್ರು ಕೂಡ ಅಥವಾ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳ್ತಾ ಇದ್ರು ಕೂಡ, ಸಿನಿಮಾನಲ್ಲಿ ಸಾಕಷ್ಟು ಡ್ರಾಮಾ ಇದೆ.
Very nice. ಹ್ಞೂ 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 ಹ್ಞೂ
ನಾವು ಶುರು ಆಗ್ತಿರೋ ಹಾಗೇನೆ ಕೇಸ್ ಸ್ಟಾರ್ಟ್ ಆಯಿತು ಅಂತಲ್ಲ, ಶುರು ಆದಾಗ ಬೇರೆ ಸಾಕಷ್ಟು ವಿಷಯಗಳು ಪ್ಲೇ ಆಗುತ್ತೆ, ತದನಂತರ ಬರುತ್ತೆ. ಸೊ ಹಾಗಾಗಿ ಡ್ರಾಮಾ ಕೂಡ ಸಾಕಷ್ಟಿದೆ. ಆ್ಯಂಡ್ ಹಾಗಾಗಿ ಒಂದು ಗ್ರಾಫ್ ನೀವು ನೋಡಿದಾಗ ಅಲ್ಲಿ ಸ್ಕೋರ್ ಮಾಡೋದಕ್ಕೆ ಸಾಕಷ್ಟು ಅಂಶಗಳಿದ್ದಾವೆ.
Fantastic Rishi. So how happy you are? ಎಲ್ಲ ಪ್ರಾಜೆಕ್ಟ್ಸು ಓಕೆ, ಎಲ್ಲ ಮಕ್ಕಳು, ಎಲ್ಲ ತಾಯಿಗೂ ಮಕ್ಕಳಂದ್ರೆ ಫೈನ್, ಬಟ್ ನೀವೆಷ್ಟು ಸ್ಯಾಟಿಸ್ಫೈ ಇದ್ದೀರಾ ಈ ಒಂದು ಸ್ಟೋರಿ ಮಾಡಿ?
ಸಿ ಅಂದರೆ ನಮ್ಗೇನಾಗುತ್ತೆ, ನಾವು ಮೊದಲನೇ ದಿನ ಈ ಸಿನಿಮಾ ಮಾಡ್ತಾ ಇದೀವಿ ಅಂತ ಡಿಸೈಡ್ ಮಾಡಿದಾಗ ಯಾಕೆ ಈ ಸಿನಿಮಾ ಮಾಡ್ತಾ ಇದೀವಿ ಅಥವಾ ನಾವು ಅವತ್ತಿನ ದಿನ ಸಿನಿಮಾನ ಯಾವ ರೀತಿ ವಿಜುವಲೈಸ್ ಮಾಡಿರ್ತೀವಲ್ಲ ಅದನ್ನ ನಾವು ಅಚೀವ್ ಮಾಡಿದ್ರೆ I think ಅದಕ್ಕಿಂತ ದೊಡ್ಡ ವಿಕ್ಟ್ರಿ ಮತ್ತೊಂದಿಲ್ಲ. I think ನಾವು ಹೇಗೆ ಅನ್ಕೊಂಡಿದ್ವಿ ಆ ಥರ ಸಿನಿಮಾ ಮೂಡ್ ಬಂದಿದೆ. For me that is a big victory.
ಹ್ಞೂ
ಇಲ್ಲಿಂದ ಏನಾಗುತ್ತೆ ಅನ್ನೋದು ನಮ್ಮ ಕಂಟ್ರೋಲಲ್ಲಿ ಇಲ್ಲದೆ ಇರುವಂಥದ್ದು. ಅಂದರೆ ದಡ ಸೇರಿಸ್ಬೇಕು. ಆ ದಡ ಸೇರಿಸೋದಕ್ಕೆ ಸರಿಯಾದಂಥ ಪ್ರಯತ್ನ ಮಾಡ್ತಾ ಇದೀವಿ. ಅದಾದ್ಮೇಲೆ ಏನಾಗುತ್ತೆ ನಮಗೆ, I think ನಾವು ಕಾದ್ ನೋಡ್ಬೇಕು.
ಓಕೆ, ಈಗ ಒಂದು ಟೆಸ್ಟ್ ಮಾಡೋಣ. ಯಾಕಂದ್ರೆ ಇವ್ರನ್ನ ಆಡಿಷನ್ ಮಾಡುವಷ್ಟೆಲ್ಲ ದೊಡ್ಡವ್ರು ನಾವೇನಲ್ಲ, ಬಟ್ ಸ್ಟಿಲ್ ಎಲ್ಲೋ ಒಂದ್ ಕಡೆ ನಿರ್ದೇಶಕರು ನಿಮ್ಮನ್ನ ಸೆಲೆಕ್ಟ್ ಮಾಡಿದ್ರು ಅಂತಂದಾಗ ಏನೋ ಒಂದು element like yeah she can do this ಅನ್ನುವಂಥದ್ದು ಇರುತ್ತೆ. ಈಗ ನಾನೊಂದು ವಿಚಾರ ಹೇಳ್ತಾ ಹೋಗ್ತಾ ಇರ್ತೀನಿ, ನೀವು ಅದ್ರ ತಕ್ಕನಾಗಿ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇರಬೇಕು. ಹೆಂಗೆ? ಓಕೆ, ರೆಡಿನಾ? ಸೊ ಈಗ ಫಾರ್ ಎಕ್ಸಾಂಪಲ್ ನೀವು police officer, lady police officer ಆಗಿರ್ತೀರಾ ಅನ್ಕೊಳ್ಳಿ. ನಿಮಗೆ ಒಂದು ಕಾಲ್ ಬರುತ್ತೆ, ಮ್ಯಾಮ್ ಇಲ್ಲೊಂದು ಡೆಡ್ ಬಾಡಿ ಸಿಕ್ಕಿದೆ ಅಂತ ಹೇಳಿ. ನಿಮ್ಮ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ? ಮ್ಯಾಮ್ ಇಲ್ಲಿ ಯಾವುದೋ ಒಂದು ಡೆಡ್ ಬಾಡಿ ಬಿದ್ದಿದೆ ma'am. Oh my god, super.
Madam, ಪೊಲೀಸ್ನವರಿಗೆ daily ಅದೇ ಕೆಲಸ.
ಅದನ್ನೇ ಹೇಳಿದ್ ನಾನು, ಅದೇ ಏನ್ ನನ್ shock. Oh my God, ಹಂಗೆಲ್ಲ ಕೊಡ್ಲಿಲ್ಲ.
Yes, actually she proved it actually. That is why I said oh my god.
Nice.
ಯಾಕಂದ್ರೆ ಎಕ್ಸ್ಪ್ರೆಷನ್ ನೋಡಿ ಹೆಂಗಿದೆ. ಓಕೆ ಫೈನ್, ಈಗ ಮತ್ತೊಂದು ಕರೆ ಬರುತ್ತೆ. ಈಗ ನೀವು ಪೊಲೀಸ್ ಆಫೀಸರ್ ಅಲ್ಲ, ಓಕೆನಾ?
ಓಕೆ
Normal, you are a pretty girl, ಆ ಮೂವಿನಲ್ಲಿ ಇರುವಂತ ಹೀರೋಯಿನ್. ಓಕೆ, ಕಾಲ್ ರಿಸೀವ್ ಮಾಡ್ತೀನಿ. ಓಕೆ, ಕಾಲ್ ಸಾರಿ ನಾನು ಕಾಲ್ ಮಾಡ್ತೀನಿ ನಿಮಗೆ, ಕಾಲ್ ರಿಸೀವ್ ಮಾಡ್ತೀರಾ?
ಓಕೆ,
ಓಕೆನಾ? ಈಗ rishi ಅವರು ಒಂದು ಡೈಲಾಗ್ ಹೇಳ್ತಾರೆ, ಜಸ್ಟ್ ಲೈಕ್ ಏನೋ ಪ್ರಪೋಸಿಂಗ್ ಆರ್ ಸಮಥಿಂಗ್. ಆಗ ನಿಮ್ಮ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ ನೀವು ಇರಿಟೇಟ್ ಆಗ್ಬಿಟ್ಟಿರ್ತೀರಾ rishi ಕಡೆಯಿಂದ. So Rishi, just please light ಆಗಿ ಪ್ರಪೋಸ್ ಮಾಡಿ, ಹಂಗೇನೆ ಲೈಕ್ ಏನೋ ಬೇರೆ ತರ, you should not say I love you or something, ಬೇರೆ ತರ ಕನ್ವೆ ಮಾಡಿ ಅವ್ರಿಗೆ ಮೆಸೇಜ್ನ.
oh
ಅಯ್ಯೋ, ಪೊಲೀಸ್ ಆಫೀಸರ್.
ಕ್ಯಾರೆಕ್ಟರ್ ಇಂದ ಸ್ವಲ್ಪ ಹೊರಗೆ ತರೋಣ, ಜಸ್ಟ್ ಆ ಸಿನಿಮಾದ ಹೀರೋಯಿನ್.
ಸರಿ, ಆಯ್ತು, ನೀವು ಆಕ್ಷನ್ ಕಟ್ ಹೇಳಿ.
ಆಲ್ರೆಡಿ ಇರಿಟೇಟ್ ಆಗಿದ್ದೇನೆ ಅವ್ರ ಮೇಲೆ.
Yeah, action.
ಎಲ್ಲ ಹುಡುಗಿರು ಬ್ಯಾಕಿಂದ ಚೆನ್ನಾಗೇ ಕಾಣಿಸ್ತಾರೆ, ಫ್ರಂಟ್ ಅನ್ನೋದ್ಮೇಲೆ ಗೊತ್ತಾಗೋದು. ನಾನು ಚೆನ್ನಾಗಿರೋ ಹುಡುಗಿರು ಮಾತ್ರ ಅಲ್ಲ, ಸುಮಾರಾಗಿರೋ ಹುಡುಗಿರು ಸಿಕ್ಕಿದ್ರು ಬಿಡಲ್ಲ, ನಿಮ್ಮನ್ನು ಬಿಡಲ್ಲ.
I wanted this dialogue terribly actually. I missed it last time. ನಾನು ಮಿಸ್ ಮಾಡ್ಕೊಂಡಿದ್ದೆ ಇದನ್ನ. Thank you, thank you Rishi, fulfil ಆಯ್ತು ಡ್ರೀಮ್ ನನಗೆ. ಓಕೆ, ಈಗ ತೆರೆ ಮೇಲೆ ಏನಿದೆ, ಸಿನಿಮಾ ಹೆಂಗ್ ಬಂದಿದೆ, ಆಲ್ರೆಡಿ ಲೈಟ್ ಆಗಿ ಒಂದು ಕ್ಲೂನ ಕೊಟ್ಟಿದ್ದಾರೆ. ನಾವು ಕೂಡ ಅವ್ರಿಗೆ ಹೇಳಲ್ಲ ತುಂಬಾ ವಿಚಾರನ ರಿವೀಲ್ ಮಾಡಿ ಅಂತ. ಪರದೆ ಮೇಲೆ ಅದನ್ನ ನೋಡೇ ನೋಡ್ತೀವಿ. ಸ್ವಲ್ಪ ಔಟ್ ಆಫ್ ಫ್ರೇಮ್ ಮಾತಾಡೋಣ. ಸೆಟ್ ಅಲ್ಲಿ ಸಿಕ್ಕಾಪಟ್ಟೆ ಕಾಲ್ ಎಳೀತಿದ್ದವ್ರು ಯಾರು? ನಿರ್ದೇಶಕರಲ್ಲಿ ಯಾರು ಇಲ್ಲ, ಎಲ್ಲ ಸೀರಿಯಸ್ಸಾ?
ಯಾರು ಇಲ್ಲ, ಇದು ಎಲ್ಲ ಸೀರಿಯಸ್.
ಏನ್ರಿ ಇದು?
ಇಲ್ಲ, Actually Girish
ಓಲ್ಡ್ people.
Girish sir.
ಗಿರಿ, ನಮ್ ಗಿರಿ ಅವರು, ಅವರಿದ್ರೆ ಸ್ವಲ್ಪ ಲೈಟ್ನೆಸ್
ಓಕೆ, ಸ್ವಲ್ಪ ಇವರಿಬ್ಬರಲ್ಲಿ ತುಂಬಾ ಸೈಕಲ್ ಹೊಡಿಯೋದೆಲ್ಲ ಯಾರು ಡೈಲಾಗ್ಸ್ ಅಲ್ಲಿ? ಯಾರಿಲ್ಲ, ಇಬ್ರು ಟೇಕ್ ಆನ್ ಆರ್ಟಿಸ್ಟ್ಗಳನ್ನೇ. ಓಕೆ, ಸೊ ತುಂಬಾ ಪೋತ್ರು ಯಾರು?
ನಾವು ಅದು ನೋಡೇ ಇಲ್ಲ.
ನೋಡೇ ಇಲ್ಲ ಅವರು.
ಮತ್ತೆ ನೀವು ಏನ್ ಮಾಡ್ತಾ ಇರ್ತೀರಾ ಸೆಟ್ ಅಲ್ಲಿ? ನೀವು ಬರೀ ಫಿಲಮ್ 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 ಅಷ್ಟೇನಾ?
ಕೆಲಸ ಮಾಡ್ತಾ ಇರ್ತೀವಿ. ಇಲ್ಲ, ಈ ಸಿನಿಮಾ ನಾವು ತುಂಬಾ ಅಂದ್ರೆ ಪ್ಯಾಕ್ ಸ್ಕೆಡ್ಯೂಲ್ ಅಲ್ಲಿ ಮಾಡಿದ್ದು.
ಓಕೆ,
ಅಂಡ್ I think ಎಲ್ಲೂ ನಮ್ಗೇನು ಕೂತ್ ಆಮೇಲೆ ಒಂದು ಸಿ ನಂದೀಶ್ ಸರ್ ಅವರು ಬಂದಿರೋದು ಜೇಕಬ್ ವರ್ಗೀಸ್ ಅವರ ಗರಡಿಯಿಂದ.
ಹೌದು, ಗಿರೀಶ್.
ಸೊ ಹಾಗಾಗಿ ಅವ್ರ ಸ್ಕೂಲ್ ಆಫ್ ಥಾಟ್ ಹೆಂಗಿರುತ್ತೆ ಅಂತ ಹೇಳಿದಾಗ, ಸೆಟ್ ಅಂತ ಬಂದ್ರೆ there is a lot of discipline. ಈಗ 8 ಗಂಟೆಗೆ ಶೂಟಿಂಗ್ ಅಂತ ಹೇಳಿದಾಗ 8 ಗಂಟೆಗೆ ಶಾಟ್ ಇರುತ್ತೆ. ಸೊ ಅದು ಆ ಒಂದು ಡಿಸಿಪ್ಲಿನ್ ಆ್ಯಕ್ಚುಲಿ ಕಲ್ಟಿವೇಟ್ ಆಗಿ ಬಂದಿರುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಂದೀಶ್ ಸರ್ ಸೆಟ್ ಅಂತ ಹೇಳಿದಾಗ ನಿಮಗೆ ಅಲ್ಲಿ ಟೈಮ್ ವೇಸ್ಟೇಜ್ಗಳಿರಲ್ಲ. ಅಲ್ಲಿ ಏನೇ ಇದ್ರೂ ಕೂಡ ಇನ್ನೊಂದು ಯಾವುದೋ ಒಂದು ಶಾಟ್ ತೊಗೊಂಡ್ಬಿಡೋಣ, ಮತ್ತೊಂದು ಮಾಡೋಣ ಅಂತ ಹೇಳಿ ಎಲ್ಲದಕ್ಕೂ ಲೈನ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಮಳೆ ಬಂತು ಸರಿ, ಈಗ ಒಂದು ಅರ್ಧ ಗಂಟೆ ಬ್ರೇಕ್ ಆಗುತ್ತೆ ಅಂದ್ರು ಅಲ್ಲೂ ಏನೋ ಇಮಿಡಿಯೇಟ್ಲಿ ಇಲ್ಲ ಬೇರೆದೇನೋ ನಾನು ಶೂಟ್ ಮಾಡ್ಕೊಬೋದು ಅಂತ ಇಮಿಡಿಯೇಟ್ಲಿ ಮಾಡ್ಕೊಂಡ್ಬಿಡ್ತಾರೆ. ಸೊ ಹಂಗಾಗಿ ಆ ಥರ
ವೆರಿ ನೈಸ್. ಸೊ ತುಂಬ ಟೈಮ್ ಸೆನ್ಸ್, ತುಂಬ ಟೈಮ್ ಕೀಪಪ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ತುಂಬ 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 ತುಂಬ
ಹಾಗಾದ್ರೆ ನನಗೂ ನಿಮಗೂ ಆಗಲ್ಲ ಬಿಡಿ ಸರ್, because ನಾನು ಲಾಗೌಟ್ ಯಾವಾಗ ಬೇಕಾದ್ರೂ ಆಗ್ತೀನಿ. ಈ ಲಾಗಿನ್ ಅನ್ನೋದಿದೆಯಲ್ಲ, ಇದೊಂದು ಸ್ವಲ್ಪ ಭಾರಿ ಹಿಂಸೆ ನನಗೆ.
ಭಾರಿ.
ಸೊ ಈ ಥರ ಇದೆ, ನೀವು ನನ್ನ ಹುಡುಕ್ತಾ ಇದ್ದಿದ್ದೆ ಒಳ್ಳೇದಾಯ್ತಪ್ಪ, see no problem. Yes, jokes apart sir, very nice sir, ತುಂಬ ಪ್ರೌಡ್ ಆಗುತ್ತೆ. ಯಾಕಂದ್ರೆ ಈ ಥರ ನಿರ್ದೇಶಕರು ನಮ್ಗಿದ್ದಾರೆ ಅಂದಾಗ ಆರ್ಟಿಸ್ಟ್ ಅಲ್ಲಿ ಆ ಒಂದು ಅಲರ್ಟ್ನೆಸ್ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಒಂದ್ ಸ್ವಲ್ಪ ಜಾಸ್ತಿನೇ ಕೊಡ್ಬೇಕು ಅಂತ ಹೇಳಿ.
Thank you, thank you.
ವೆರಿ ನೈಸ್ ಸರ್, ತುಂಬಾ ಖುಷಿ ಆಗ್ತಾ ಇದೆ.
ಇಲ್ಲ, ಅದು ಏನಕ್ಕಂತ ಹೇಳಿದ್ರೆ ಪ್ರೊಡ್ಯೂಸರ್ ದುಡ್ಡು ಹಾಕ್ತಿರ್ತಾರೆ ಅದನ್ನ. ಯಾಕಂದ್ರೆ ನಾವು ಪ್ರತಿಯೊಂದು ಇವಾಗ ಓಕೆ ಒಂದು 70 ಡೇಸ್ ಆಗೋದು ಒಂದು 60 ಡೇಸಲ್ಲಿ ಮುಗಿಸ್ಬಿಟ್ರೆ ಒಂದು ಉಳಿಯುತ್ತೆ, ಅದನ್ನ ಬೇರೆ ಎಲ್ಲ ಯೂಸ್ ಮಾಡ್ಬೋದು ಅನ್ನೋದು ಅಷ್ಟೇ.
ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್.
ಯಾಕೆಂದ್ರೆ ಮಿನಿಮಮ್ ಅಂದ್ರು ಫಾರ್ ಎಕ್ಸಾಂಪಲ್ ನೀವು ಈಗ mid range cinema for example ಅಂದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ ಇದು, ಬಟ್ ದಿನಕ್ಕೆ 2-2.5 lakhs ಆಯಿತು ಅಂತ ಇಟ್ಕೊಳ್ಳಿ ಶೂಟಿಂಗ್ ಖರ್ಚು.
ಹ್ಮ್
ನಮಗೆ ಎಫೆಕ್ಟಿವ್ಲಿ ಶೂಟ್ ಮಾಡೋದಕ್ಕೆ ಸಮಯ ಸಿಗುತ್ತೆ ಬಹುಶಃ ಒಂದು 9 hours ಸಿಗುತ್ತೆ, 10 hours ಅಂತಲೇ ಇಟ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಹಂಗಂದ್ರೆ ನೀವು 1 ಅವರ್ಗೆ ಆಲ್ಮೋಸ್ಟ್ 25,000 ರುಪೀಸ್ ಪೇ ಮಾಡ್ತಾ ಇದ್ದೀರಾ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ನೀವು ಆ ಥರ ನೀವು ಲೆಕ್ಕ ಹಾಕಿದ್ರೆ ನಿಮಗೆ ಎವ್ರಿ ಮಿನಿಟ್ ನೀವು ದುಡ್ಡು ಖರ್ಚು ಮಾಡ್ತಾ ಇರ್ತೀರಾ ಅನ್ನೋಂಗಾಗುತ್ತೆ. So you have to be very disciplined shooting set ಅಂತ ಬಂದಾಗ.
ಏನೋಪ್ಪ ಸ್ಟುಡಿಯೋಲಿ ಕೂತ್ಕೊಂಡು ಆರ್ಜೆ ಥರ ಮಾತಾಡೋದೇ ಸಾಕು ಅನ್ನಿಸ್ತಾ ಇದೆ ನಮಗೆ. ಬರೋ ಆರ್ಟಿಸ್ಟ್ನೆಲ್ಲ ಮಾತಾಡಿಸ್ಕೊಂಡು ನಾವು ಇಲ್ಲೇ ಚಿತ್ರರಂಗನ ನೋಡ್ಬಿಡ್ತೀವಿ ಕೂತಿದ್ದ ಜಾಗದಲ್ಲೇ. But fantastic, it's not too easy, because ಯಾವುದೇ ಒಂದು ಸಿನಿಮಾ ಕಂಪ್ಲೀಟ್ ಆಗಬೇಕು ಅಂದ್ರೂ ಕೂಡ ಒಬ್ಬ ಪ್ರೊಡಕ್ಷನ್ ಯೂನಿಟಲ್ಲಿ ಟೀ ಕೊಡೋ ಹುಡುಗನಿಂದ ಹಿಡಿದು ಮೇಕಪ್ ಹಚ್ಚುವಂಥ ಲೈಟ್ ಬಾಯ್ ಇಂದ ಹುಡುಗ ಆ್ಯಂಡ್ ಪ್ರೊಡ್ಯೂಸರಿಂದ, ನಿರ್ದೇಶಕರಿಂದ, ಕಲಾವಿದರಿಂದ, it's a family.
ಹೌದು,
So ಗೆದ್ರೆ ಎಲ್ಲರೂ ಗೆದ್ದಂಗೆ.
ಗೆದ್ದಂಗೆ, ಹೌದು,
ಸೊ ಹಾಗಾಗಿ ಇಡೀ ತಂಡದ ಒಂದು ಶ್ರಮ ಇದು ಅಂತಾನೂ ಕೂಡ ಹೇಳ್ಬೋದು.
ಖಂಡಿತ ಖಂಡಿತ
So anyways, very nice and all the very best ನಿಮ್ಮ ರುದ್ರ ಗರುಡ ಪುರಾಣ ಸಿನಿಮಾಗೆ. ಲೊಕೇಶನ್ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲೇ ನಡೆದಿರುವಂಥದ್ದ ಅಥವಾ ಲೈಕ್ ಏನಾದರೂ ಬೇರೆ ಕಡೆ ಹೋಗಿದ್ಯಾ?
ಇಲ್ಲ, ಮಲೇಷ್ಯಾ, ಸಿಂಗಪೂರ್, ಯುರೋಪ್ ಎಲ್ಲ ಕಡೆ ಮಾಡೋಣ ಅಂತ ಅನ್ಕೊಂಡ್ವಿ.
ಹ್ಮ್
ಬಟ್ ಅದು ಯಾವುದು ಕತೆಗೆ ಬೇಕಾಗಿಲ್ಲ ಅಂತ ಹೇಳಿ ನಾವು ಬೆಂಗಳೂರು,
ಆಗ್ಲಿಲ್ಲ, ಬೇಕಾಗಿರ್ಲಿಲ್ಲ,
ಮೈಸೂರು.
ಮೈಸೂರು, ಹೈದರಾಬಾದಲ್ಲಿ ಮಾಡಿದ್ವಿ.
ಇದು ಬೇಕಿತ್ತು ನನಗೆ. Because ನಮ್ಮ ಕರ್ನಾಟಕದ ಹುಡುಗ ಕರ್ನಾಟಕದಲ್ಲೇ ಇದ್ದು ಜನರನ್ನ ಅವ್ರಿರೋ ಜಾಗಕ್ಕೆ ಕರ್ಕೊಂಡ್ ಬರ್ತಾ ಇದಾರೆ. ನಾನ್ ಇಲ್ಲಿ ಕೂತ್ಕೊಂಡು ಮಲೇಷ್ಯಾಗ ಹೋಗ್ತಾರ ಹೊರಗಡೆ ಹೋಗ್ತಾರ ಅಂತ ಬೇರೆ ಕೇಳ್ತಾ ಇದ್ದೀನಿ. ಅಂಡ್ ಆ ಒಂದು ಕೆಪಾಸಿಟಿ ಇವರಲ್ಲಿ ಇದೆ ಸರ್, ಹೊರಗಡೆ ದೇಶದಲ್ಲಿ ಇರೋರ್ನ ಇವ್ರ ಹತ್ರ ಕರ್ಕೊಂಡ್ ಬರ್ತಾರ ಅವರು.
ಖಂಡಿತ.
ಸೊ ಅದ್ರ ಬಗ್ಗೆ ಮಾತಾಡೋ ಅಂತ ಚಾನ್ಸ್ ಅವಶ್ಯಕತೆನೇ ಇಲ್ಲ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ. ಎನಿವೇಸ್, ಇನ್ನೇನು ಸಿನಿಮಾ ಚಿತ್ರಮಂದಿರದಲ್ಲಿ ರಿಲೀಸ್ ಕೂಡ ಆಗ್ತಾ ಇದೆ, ಎಲ್ಲರೂ ಕೂಡ ಹೋಗಿ ಸಿನಿಮಾನ ನೋಡಿ. ಅಂಡ್ ಸಾಂಗ್ಸ್ ಹೆಂಗೆ rishi? ಇಲ್ಲೂ ಕೂಡ ನಿಗೂಢ ಸಮಥಿಂಗ್ ಜಸ್ಟ್ ಒಂದು ಟಚ್ ಅಂಡ್ ಗ್ಲೋನಾ?
ಅಲ್ಲಿ ಇಲ್ಲಿ actually Rudra Garuda Purana title track ಒಂದಿದೆ. I think that's like ಅಂದ್ರೆ ಸಿನಿಮಾದ ಜೀವಾಳ ಅಂತಾನೂ ಹೇಳ್ಬೋದು, because ಬಹಳ ಒಂದು ಕ್ರೂಷಿಯಲ್ ಟೈಮಲ್ಲಿ ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
So ಅಂದ್ರೆ ಯಾವ ಸಾಂಗು ಕಂಪೇರ್ ಮಾಡೋದಂತಲ್ಲ, ಬಟ್ ಆಸ್ it is ಸಿನಿಮಾಗೆ ತುಂಬಾ ಆಪ್ಟ್ ಆಗಿರುವಂಥ ಸಾಂಗ್ ಅಂಡ್ ಸಮಥಿಂಗ್ that ನಮ್ಮ ತಂಡದವ್ರಿಗೆಲ್ಲ ಬಹಳ ಇಷ್ಟ ಸಾಂಗ್.
ರೊಮ್ಯಾಂಟಿಕ್ ಸಾಂಗ್ ಏನು ಕೊಡ್ಲಿಲ್ವಾ ಸರ್ ಇವರು?
ಇದೆ,
ನೀವು ಕೊಟ್ಟಿದ್ದಾರಾ?
ಇದೆ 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 ಇದೆ
ಎರಡಿದೆ.
ಹಾಂ, ಓಕೆ,
ಇದೆ.
ಎರಡಿದೆ.
ಬೇಜಾರು ಮಾಡ್ಕೊಂಬಿಟ್ಟಿದ್ದೆ ನಾನು.
ಇಲ್ಲ <laughs> ಇಲ್ಲ, ಮೊದಲನೇ ಸಾಂಗ್ಗೆ I think ಒಂದು ರೊಮ್ಯಾಂಟಿಕ್ ಸಾಂಗ್ ಇದೆ.
ಓಕೆ ಫೈನ್. Because ನಮ್ಮ ರಿಷಿನ ಯೂನಿಫಾರ್ಮ್ ಅಲ್ಲಿ ನೋಡಿ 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 ನಮ್ಗೆ ಅವ್ರ ಚಾಕ್ಲೇಟ್ ಹೀರೋ ಗೆಟಪ್ ಹೊಟ್ಟೋಗ್ಬಿಟ್ಟಿದೆ ಸರ್, ಅದಕ್ಕೋಸ್ಕರ ಅಲ್ಲ.
ಇವಾಗ ನೋಡ್ತೀರಾ?
Very nice, ಫ್ಯಾಂಟಾಸ್ಟಿಕ್.
ಎರಡು ಇದೆ, ಎರಡು ಇದೆ, ಎರಡು ಇದೆ.
ಹಾಗಾದ್ರೆ
ಇಡೀ ಸಿನಿಮಾದಲ್ಲಿ ಪೊಲೀಸ್ ಆಫೀಸರ್ ಆದ್ರೂ ಯೂನಿಫಾರ್ಮ್ ಹಾಕಿರೋದು ತುಂಬಾ ಕಮ್ಮಿ.
ಹೌದು, ಮಫ್ತಿ ಮಫ್ತಿ.
ಮಫ್ತಿನಲ್ಲಿ ಜಾಸ್ತಿ. Very nice, fantastic. So all the best ನಿಮ್ಮ ಒಂದು ಸಿನಿಮಾಗೆ. ಸೊ rishi, ಎಲ್ಲ ನಿಮ್ಮ ಕನ್ನಡ ಅಭಿಮಾನಿಗಳಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ನಮ್ಗೆ ಅನ್ಸೋ ಪ್ರಕಾರ I think ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ಆ್ಯಂಡ್ ಕುಟುಂಬ ಸಮೇತ ಕೂತು ಥಿಯೇಟ್ರಲ್ಲಿ ನೋಡಿ ತುಂಬ ಎಂಗೇಜ್ ಆಗುವಂಥ ಒಂದು ಸಿನಿಮಾ, ಎಂಟರ್ಟೈನ್ ಆಗುವಂಥ ಒಂದು ಸಿನಿಮಾ. ಇದನ್ನಂತೂ ನಾವೆಲ್ಲರೂ ಕೂಡ ಭರವಸೆ ನೀಡ್ತೀವಿ, ನಿಮಗೆ ಒಂದು ಅಶೂರೆನ್ಸ್ ನೀಡ್ತೀವಿ. ಸೊ ನಿಮಗೆ ಒಂದು ಒಳ್ಳೆ ಕಥೆ ಇರುವಂಥ ಸಿನಿಮಾ ಬೇಕು, ಅದನ್ನ ಥಿಯೇಟ್ರಲ್ಲಿ ನೋಡಬೇಕು ಅಂತ ಇದ್ರೆ ದಯವಿಟ್ಟು ರುದ್ರಗರುಡ ಪುರಾಣನ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊಳ್ತೀನಿ.
So once again all the best team Rudra Garuda Purana. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ and cinema super duper hit ಆಗ್ಲಿ, ಎಲ್ರಿಗೂ ತಲುಪ್ಲಿ ಸಿನಿಮಾ. ಸೊ ಎಲ್ಲರೂ ಇಷ್ಟಪಡ್ಲಿ ಸಿನಿಮಾನ, ಎಂಜಾಯ್ ಮಾಡ್ಲಿ. And once again thank you so much ಇಂಥ ಒಂದು ಕಥೆನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಕೊಡ್ತಾ ಇರೋದಕ್ಕೆ.
Thank you madam.
ಇನ್ನು ಮುಂದೆ ಎಲ್ಲಾ ಪ್ರಾಜೆಕ್ಟ್ಸ್ ಅಲ್ಲೂ ಕೂಡ ನಿಮ್ಗೆ ಈ ಒಂದು ಸಿನಿಮಾ ಒಂದು ಯಶಸ್ಸಿನ ಮೈಲಿಗಲ್ಲಾಗ್ಲಿ ಎಲ್ಲರಿಗೂ ಕೂಡ.
Thank you.
Thank
okay,
In fact actually ನಾವು ತುಂಬ ಬೆಳಿಗ್ಗೆಯಿಂದ ತುಂಬ ಓಡಾಡಿ ಓಡಾಡಿ ಟಯರ್ಡ್ ಆಗಿದ್ವಿ. ಆ್ಯಂಡ್ ಈಗ ನೀವು ನಮಗೆ ಎನರ್ಜಿ ಕೊಟ್ಟಿದ್ದೀರಾ, ಸೊ ಬಹಳ ಧನ್ಯವಾದಗಳು. Thank you.
you.
Senior ಇರ್ಬೇಕಾದ್ರೆ ಜೂನಿಯರ್ ಕೊಡ್ಲೇಬೇಕಲ್ವಾ ಎನರ್ಜಿನ ಅಲ್ವಾ? ಸೊ ಏನ್ ಅನಿಸ್ತಾರೆ ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಾ ಅಂಡ್ ಮನೆ ಮಗ ಮಾತಾಡ್ಬೇಕೀಗ.
ನನ್ಗಿದೊಂಥರ ಮನೆ ಇದ್ದಂಗೆ, ನನ್ನ ಅಡ್ಡ ಇದ್ದಂಗೆ. Because ಇಲ್ಲಿಗೆ ಬಂದರೆ ತುಂಬ ಫಾಂಡ್ ಮೆಮರೀಸ್. Because ಈ ಸ್ಟುಡಿಯೋ ಓಪನ್ ಆಗಿದ್ದು ಮೊದಲನೇ ದಿನ ನಾವು ಇಲ್ಲಿ ಶೋ ಮಾಡಿದ್ವಿ ಆ್ಯಂಡ್ ಮೊದಲನೇ ಹಾಡು ಕೂಡ ನಾನೇ ಪ್ಲೇ ಮಾಡಿದ್ದೆ. ಸೊ ಹಾಗಾಗಿ lot of fond memories and ಭಾಳ ಖುಷಿ ಆಗುತ್ತೆ ಟು ಬಿ ಬ್ಯಾಕ್.
ಅನ್ಕೋತಾ ಇದೆ, ಯಾಕೆ ಗುರು ಇಷ್ಟು ವರ್ಷ ಆದ್ರೂ ಏನೂ ಚೇಂಜ್ ಆಗ್ತಿಲ್ಲ ಇಲ್ಲಿ ಅಂತ. ಇನಾಗ್ರೇಷನ್ ಮಾಡಿರೋರು ಆ ಲೆವೆಲ್ ಅಡಿಪಾಯ ಹಾಕಿದ್ದಾರೆ ಇಲ್ಲಿ. ಹಾಗಾಗಿ
ಮತ್ತೆ ಬಂದಿದ್ದೀರಲ್ಲ, ಚೇಂಜ್ ಆಗುತ್ತೆ ಬಿಡಿ.
ಯಾ ಏನು it's like yeah fine.
ಚೇಂಜ್ ಆಗುತ್ತೆ.
ನಮ್ಗೆಲ್ಲ ತುಂಬಾ ತೃಪ್ತಿ ಇದೆ.
ಯಾ, ತೃಪ್ತಿ.
ಇವರೆಲ್ಲ ಇನ್ನೇನು ಅಳಿದು ಉಳಿದು ಹೋಗಿರುವಂತ ವಿಚಾರಗಳನ್ನ ನಾವು ಫಾಲೋ ಮಾಡ್ತಾ ಇದೀವಿ.
Yeah,
All the best Rishi. So Priyanka, how you feeling?
thank you.
ಸಖತ್ ಖುಷಿ ಆಗ್ತದೆ, because ಕಾರಲ್ಲಿ ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಕೇಳೋದು 93.5. ಸೊ ಇಲ್ಲಿ ಈ ಸ್ಟುಡಿಯೋಗೆ ಬರ್ತೀನಿ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಫೈನಲಿ ನಮ್ಮ ಮೂವಿ ಮೂಲಕ ಇಲ್ಲಿ ಬಂದಿದ್ವಿ. ಸೊ ಅದೊಂದು ಖುಷಿ ಜೊತೆ ಇದೊಂದು ಖುಷಿ. ಆ್ಯಂಡ್ ನೀವು ಕೂಡ ನಮಗಿನ್ನೂ ಎನರ್ಜಿ ಬೂಸ್ಟ್ ಮಾಡಿದ್ದೀರಾ. So yeah, I'm super excited.
Thank you, thank you, very nice. ಏ ನಮ್ ಇವ್ರು ತುಂಬಾ ಇಂಪಾರ್ಟೆಂಟ್.
Thank you madam.
ಆಗ್ಲೇ thank you ಮ್ಯಾಟ್ರೆ ಮುಗಿಸ್ತಾವ್ರೆ. ನಾನು ಇನ್ನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮ್ಯಾಟ್ರೆ ಮುಗಿಸ್ಬಿಡ್ತಾವ್ರೆ ಅವರು. ನಿರ್ದೇಶಕರೇ ನೀವ್ ಹೇಳಿ, ನಿಮ್ಮ ಒಂದು ರಿವ್ಯೂ ನಮಗ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ನಿರ್ದೇಶಕರ ಹತ್ರ ಪ್ಲಸ್ ಪಾಯಿಂಟ್ ತಗೋಬೇಕು, ಹೇಳಿ.
ಯಾವ್ದ್ರ ಬಗ್ಗೆ?
ಏನೋ ಚಿಕ್ಕ ಕಲಾವಿದ್ರು ಇಷ್ಟೊತ್ತು ಮಾತಾಡಿದೆ, ಜಸ್ಟ್ ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಾ, how you feeling?
ಓ, So 93.5 Red FM ಅಂದರೆ ತುಂಬ ಖುಷಿ. ಸಾಂಗ್ಗಳು ಕೇಳ್ತಾನೆ ಇರ್ತೀವಿ, ಕೇಳ್ತಾನೆ ಇರ್ತೀವಿ. ಆಮೇಲೆ ನಿಮ್ಮ ವಾಯ್ಸು ಅಷ್ಟೇ ಕೇಳ್ತಾ ಇರ್ತೀವಿ ರೆಗ್ಯುಲರ್ ಆಗಿ. ಮೈಸೂರಿಗೆ ಬಂದಾಗೆಲ್ಲ ಕೇಳ್ತೀವಿ. So happy.
Thank you sir, thank you so much.
ತುಂಬ ಖುಷಿ ಆಯಿತು ನೀವು ಕರೆದು ನಮ್ಮನ್ನು ಮಾತಾಡ್ಸಿದ್ದು ಇಲ್ಲಿ. ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ, ಎಲ್ಲ ನಿಮ್ಮ ಸಪೋರ್ಟು ನಮ್ಗೆ ಬೇಕು. ಯಾಕಂದರೆ ನೀವು ತಲುಪೋ ಅಷ್ಟು ನಾವು ತಲುಪಕ್ಕಾಗಲ್ಲ. ನೀವು ಮನೆ ಮನೆ ಆಟೋ ಡ್ರೈವರಿಂದ ಹಿಡಿದು ಬಿಸ್ನೆಸ್ ಮ್ಯಾನ್ವರೆಗೂ ನೀವು ತಲುಪ್ತೀರಾ. ನಿಮ್ಮ ಜೊತೆ ನಮ್ಮನ್ನು ತಲುಪಿಸ್ಕೊಡಿ.
ಆದರೂ ತುಂಬ ಖುಷಿ ಪಡಿಸಿದ್ರು ಅಲ್ವಾ ಮಾತಲ್ಲಿ, ತುಂಬ ಚೆನ್ನಾಗಿ ಹೇಳಿದ್ರು,
ಚೆನ್ನಾಗಿ ಮಾತಾಡಿದ್ರು.
ಕರೆಕ್ಟಾಗಿ ಹೇಳಿದ್ರು, ಹೌದು, ಕರೆಕ್ಟ್.
ಕರೆಕ್ಟಾಗಿ ಹೇಳಿದ್ರು. Rudra Garuda Purana cinema ನೋಡಿ, RedFM ಕೇಳಿ, ಮಸ್ತ್ ಮಜಾ ಮಾಡಿ.
Rudra Garuda Purana cinema ನೋಡಿ, RedFM ಕೇಳಿ, ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.